ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಕಬಂಧ ಎಂಬ ರಾಕ್ಷಸ. ಇವನನ್ನು ಧನ್ ಧನು ಅಂತ ಕೂಡ ಕರೀತಾರೆ. ಇವನು ಧನುವಿನ ಮಗ ಆಗಿರೋದ್ರಿಂದ ಇವನು ಧನು ಅಂತ ಕೂಡ ಕರೀತಾರೆ. ಈ ಕಬಂಧ ಧನುವಿನ ವಿಷಯ ನಮಗೆ ದೊರೆಯೋದು ರಾಮಾಯಣದ ಅರಣ್ಯಕಾಂಡದ ಕೊನೆಯ ಸರ್ಗಗಳಲ್ಲಿ. ಇವನು ಹಿಂದೆ ಒಬ್ಬ ಗಂಧರ್ವ ಆಗಿದ್ದ, ಅತ್ಯಂತ ಸುಂದರ ಯುವಕನಾಗಿದ್ದ. ಹಾಗಾಗಿ ಅವನು ತುಂಬ ಸೌಂದರ್ಯವಂತನಾಗಿದ್ದೀನಿ ಅನ್ನೋ ಒಂದು ಅಹಂಕಾರದಿಂದ ಅವನು ಎಲ್ಲ ತಪಸ್ವಿಗಳನ್ನು, ಮೂರು ಲೋಕದಲ್ಲಿರುವಂಥ ತಪಸ್ವಿಗಳನ್ನೆಲ್ಲ ತುಂಬ ಕಾಟ ಕೊಡ್ತಾ ಇದ್ದ. ಹಾಗೆ ಒಂದು ದಿವಸ ಸ್ಥೂಲಶಿರ ಅನ್ನೋ ಒಬ್ಬ ತಪಸ್ವಿಗೆ ಇದೇ ರೀತಿ ಎಲ್ಲರಿಗೂ ಕಾಟ ಕೊಟ್ಟಂಗೆ ಅವನಿಗೆ ಕಾಟ ಕೊಟ್ಟಾಗ ಆ ತಪಸ್ವಿ ಅವನಿಗೆ ಶಾಪ ಕೊಡ್ತಾನೆ, ನೀನು ರಾಕ್ಷಸನಾಗು ಅಂತ ಹೇಳ್ಬಿಟ್ಟು. ಅವಾಗ ಅವನು ಆ ಗಂಧರ್ವ ಇವನಿಗೆ ಬೇಡ್ಕೊಳ್ತಾನೆ, ಏನಾದರೂ ಪರಿಹಾರ ಹೇಳಿ ಅಂತ ಹೇಳ್ಬಿಟ್ಟು, ನಾನು ವಾಪಸ್ ಇದೇ ರೂಪಕ್ಕೆ ಬರೋಕ್ಕೆ ಏನು ಮಾಡಬೇಕು ಅಂತ. ಆವಾಗ ಶ್ರೀರಾಮಚಂದ್ರ ನಿನ್ನ ತೋಳ್ಗಳನ್ನ ಕಟ್ ಮಾಡ ಅಂದರೆ ಕಡಿದ ನಂತರ ನಿನಗೆ ಹಳೆಯ ಸ್ವರೂಪ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಇವನು ರಾಕ್ಷಸ ಆದ ನಂತರ ತಪಸ್ಸು ಮಾಡಿ ದೀರ್ಘಾಯುಷ್ಯತ್ವವನ್ನು ಪ ಪಡ್ಕೊಂಡಿರ್ತಾನೆ. ದೀರ್ಘಾಯುಷ್ಯ ಆಗಿದ್ದೀನಿ ಅಂತ ಅನ್ನೋ ಒಂದು ಅಹಂಕಾರದಿಂದ ನಾನು ನಾನು ಇಂದ್ರನು ಕೂಡ ಸೋಲಿಸ್ತೀನಿ, ನಾನು ಹೆಂಗೂ ತಕ್ಷಣದಲ್ಲಿ ಸಾಯೋದಿಲ್ವಲ್ಲ, ನಾನು ದೀರ್ಘಾಯುಷ್ಯ ಅಲ್ಲ ಅಂದ್ಬಿಟ್ಟು ಒಂದು ಅಹಂಕಾರದಿಂದ ಇಂದ್ರ ಜೊತೆ ಯುದ್ಧಕ್ಕೆ ಹೋಗ್ತಾನೆ. ಇಂದ್ರ ಆ ವಜ್ರಾಯುಧದಿಂದ ಇವನ್ನ ವಿರೂಪಗೊಳಿಸ್ಬಿಡ್ತಾನೆ. ಆ ತಪಸ್ವಿದು ಶಾಪ ಇರುತ್ತೆ ವಿರೂಪ ಆಗಿ ಆಗು ಅನ್ನೋ ಒಂದು. ಹಾಗಾಗಿ ಇಲ್ಲಿ ಇವನು ಇಂದ್ರ ಕೂಡ ಅವನ್ನ ವಿರೂಪಗೊಳಿಸ್ತಾನೆ. ಯಾವ ಥರ ಅಂತಂದ್ರೆ ಕತ್ತಿನಿಂದ ಮೇಲ್ಭಾಗ ಕಡ್ದು ಬಿಡ್ತಾನೆ, ಮತ್ತೆ ಕಾಲುಗಳನ್ನ ಕೂಡ ದೇಹಕ್ಕೆ ಒಳಗಡೆ ಹಾಕ್ಸ್ ಹಾಕ್ಬಿಡ್ತಾನೆ. ಬರೀ ಮಧ್ಯದ ಭಾಗ ಮಾತ್ರ ಇರುತ್ತೆ. ಹೊಟ್ಟೆಯಲ್ಲಿ ಅವನ ಬಾಯಿ ತಂದು ಕೂರಿಸ್ತಾನೆ. ಹಲ್ಲ ಕೋರೆ ಹಲ್ಲುಗಳು ಇರುತ್ತೆ, ಹೊಳಪಿಂದ ಕೂಡಿರುತ್ತೆ. ಅವನಿದಾನೆ ಅನ್ನೋದು ಗೊತ್ತಾಗ್ಬೇಕಲ್ಲ. ಮತ್ತೆ ಎದೆ ಭಾಗದಲ್ಲಿ ಒಂದು ಕಣ್ಣು, ಎರಡು ಕಣ್ಣು ಇರೋದಿಲ್ಲ, ಒಂದು ಕಣ್ಣು, ಅಂದ್ರೆ ಅತ್ಯಂತ ಕುರೂಪಗೊಳಿಸ್ಬಿಟ್ಟಿರ್ತಾನೆ. ಈ ಅದರ ಜೊತೆಗೆ ಅವನ ಆಹಾರ ಹುಡ್ಕೊಂಡು ಹೋಗೋಕ್ಕೂ ಅವನಿಗೆ ಕಾಲುಗಳು ಇಲ್ಲ, ಅಥವಾ ಮುಖದ ಭಾಗನೂ ಸಂಪೂರ್ಣವಾಗಿ ಇಲ್ಲ. ಆ ಸ್ಥಿತಿಲಿ ಆಹಾರ ಹುಡ್ಕೊಂಡು ಹೋಗೋದೇ ಹಿಂಗೆ ಅಂತ ಹೇಳ್ಬಿಟ್ಟು ತುಂಬಾ ಇದರಿಂದ ಇಂದ್ರನ ಕೇಳಿದಾಗ ಇಂದ್ರ ಅವನಿಗೆ ಆ ಒಂದು ಯೋಜನೆ ಅಷ್ಟು ಉದ್ದ ಇರುವಂಥ ಕೈಗಳನ್ನ ಕೊಡ್ತಾನೆ. ಸೊ ಆ ಕೈ ಉಪಯೋಗಿಸ್ಕೊಂಡು ಅವನು ಹುಲಿ, ಕರಡಿ, ಸಿಂಹ, ಆನೆ ಇವುಗಳನ್ನೆಲ್ಲ ಹಿಡಿದು ಅಷ್ಟು ದೂರದವರೆಗೆ ತನ್ನ ಕೈನ ಚಾಚಿ ಅವುಗಳನ್ನ ಹಿಡಿದು ಇದ್ದಲ್ಲೇನೆ ಅವನು ತಿಂತಾ ಇರ್ತಾನೆ. ಹಾಗಾಗಿ ಅವನು ಅಷ್ಟು ಅವನಿಗೆ ದೀರ್ಘಾಯುಷಿ ಅಂತ ಒಂದು ವರ ಇರೋದ್ರಿಂದ ಆ ಆಯುಷ್ಯನ ಅವನು ಕಳಿಬೇಕಲ್ಲ, ಈ ರೀತಿಯಾಗಿ ಅವನು ಅವನು ತನ್ನ ಆಯುಷ್ಯನ ಕಳಿಯ ಕಳೀತಾ ಇರ್ತಾನೆ. ಅಂದ್ರೆ ರಾಮಚಂದ್ರ ಬರೋವರೆಗೂ. ಈ ಶ್ರೀರಾಮಚಂದ್ರ ಮತ್ತೆ ಲಕ್ಷ್ಮಣ ಸೀತೆಯ ಅಪಹರಣ ಆದ ನಂತರ ಜಟಾಯುವಿನ ಆದೇಶದಂತೆ ಇದು ದಕ್ಷಿಣ ದಿಕ್ಕಿಗೆ ಬರ್ತಾರೆ. ಇವರಿಬ್ರು ದಕ್ಷಿಣ ಕಾಡಿನ ದಕ್ಷಿಣ ದಿಕ್ಕದಲ್ಲಿ ಬಂದಾಗ ಈ ಕಬಂಧ ಅವ್ರನ್ನ ತನ್ನ ಬಾಹುವಿಂದ ಬಂಧಿಸ್ಬಿಡ್ತಾನೆ. ಅವರಿಬ್ರಿಗೂ ತುಂಬಾ ಬೇಜಾರಾಗುತ್ತೆ, ಏನ್ ನಮ್ಮ ಸಮಯ ಇಷ್ಟು ಕೆಟ್ಟದಾಗಿದೆಯಲ್ಲ, ಸೀತೆದು ಅಪಹರಣ ಕೂಡ ಆಯ್ತು, ಜಟಾಯು ಕೂಡ ಸತ್ತೋದ, ನಮ್ಗೆ ದಿಕ್ಕಿಲ್ದಂಗೆ ಆಗೋಯ್ತಲ್ಲ ನಮ್ಮ ಸ್ಥಿತಿ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಲ್ಲಿ ಇಬ್ರು ಒಬ್ರಿಗೊಬ್ರು ತಮ್ಮ ಬೇಜಾರನ್ನ ತೋಡ್ಕೊಳ್ತಾರೆ. ಆಮೇಲೆ ಮತ್ತೆ ಲಕ್ಷ್ಮಣ ಹೇಳ್ತಾನೆ, ನಾವು ಹೀಗೆ ಇದ್ರೆ ಆಗೋದಿಲ್ಲ, ಏನಾದ್ರೂ ಮಾಡ್ಬೇಕು ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಇವನು ಕಬಂಧ ಆ ತಿಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತಿನ್ನಕ್ ಹೋಗ್ತಾನೆ. ಆ ಸಂದರ್ಭದಲ್ಲಿ ರಾಮ ಅವನ ಬಲಗೈನ ಬಲ ತೋಳನ್ನ ಕಡಿದ್ರೆ ಲಕ್ಷ್ಮಣ ಎಡ ತೋಳನ್ನ ಕಡಿತಾನೆ. ಸೊ ಅವನಿಗೆ ಈಗ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ಸತ್ತ ಹಾಗೆ ಅವನು. ಅವಾಗ ಅವನಿಗೆ ನೆನಪಾಗುತ್ತೆ ಆ ತಪಸ್ವಿ ಹೇಳಿದ್ದು ಮತ್ತೆ ಈ ಇಂದ್ರ ಹೇಳಿದ್ದೆರಡು ನೆನಪಾಗುತ್ತೆ. ಶ್ರೀರಾಮಚಂದ್ರ ಬಂದು ನಾನು ತೋಳನ್ನ ಕಡಿದ್ರೆ ಸಂಸ್ಕಾರ ಮಾಡಿದ್ರೆ ನನ್ಗೆ ಹಳೆಯ ಸ್ವರೂಪ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಅದ್ ನೆನಪಾಗಿ ಅವ್ರನ್ನ ಕೇಳ್ತಾನೆ, ಆ ನೀವ್ಯಾರು ಅಂತ ಹೇಳ್ಬಿಟ್ಟು ತನ್ನ ಪರಿಚಯ ಮಾಡ್ಕೊಂಡ್ಬಿಟ್ಟು ನೀವ್ಯಾರು ಅಂತ ಹೇಳ್ತಾರೆ. ಆವಾಗ ಅವರು ತಮ್ಮ ಪರಿಚಯದೊಂದಿಗೆ ತಮ್ಮ ಸ್ಥಿತಿಯನ್ನು ಕೂಡ ವಿವರಿಸ್ತಾರೆ ರಾಮ ಲಕ್ಷ್ಮಣ ಇಬ್ರು. ಆವಾಗ ಈ ಕಬಂಧ ಹೇಳ್ತಾನೆ, ನೀವು ನನ್ನ ಸಂಸ್ಕಾರ ಮಾಡಿ, ಸಂಸ್ಕಾರ ಮಾಡಿದ ನಂತರ ನಾನು ನಿಮ್ಗೆ ಸೀತೆಯನ್ನು ಹುಡ್ಕೊಡೋದಕ್ಕೆ ಆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಅವನು ನೀನು ಈಗಲೇ ಹೇಳು ಅಂತ ಶ್ರೀರಾಮಚಂದ್ರ ಕೇಳಿದಾಗ, ಇಲ್ಲ ನನಗೆ ಅದ್ರ ಜ್ಞಾನ ಬರೋದಿಲ್ಲ ಇವಾಗ, ನೀನ್ ನನಗೆ ಸಂಸ್ಕಾರ ಮಾಡಿದ ನಂತರ ನಾನು ಹಳೆ ಸ್ವರೂಪ ಪಡಿತೀನಲ್ಲ, ಅವಾಗ ನನಗೆ ಮೂರು ಲೋಕದ ಜ್ಞಾನನೂ ಕೂಡ ಇರುತ್ತೆ, ಹಾಗಾಗಿ ನೀವು ನನ್ನ ಸಂಸ್ಕಾರ ಮಾಡಿ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರ ಹತ್ರ ಕೇಳ್ಕೊಂಡಾಗ ಶ್ರೀರಾಮಚಂದ್ರ ಅವ್ರನ್ನ ಸಂಸ್ಕಾರ ಮಾಡ್ತಾರೆ. ಸಂಸ್ಕಾರ ಮಾಡಿದ ನಂತರ ಅವನು ತನ್ನ ಹಳೆಯ ಸ್ವರೂಪವನ್ನು ಪಡೆದು ಅವ್ರಿಗೆ ಹೇಳ್ತಾನೆ, ನೀನು ಸುಗ್ರೀವನ ಸಖ್ಯವನ್ನು ಮಾಡಿದ್ರೆ, ಅಂದ್ರೆ ಸುಗ್ರೀವನ ಸ್ನೇಹವನ್ನು ಮಾಡಿ ಅವನು ಹೇಳ್ದಂಗೆ ಕೇಳ್ಬೇಕು. ಸುಗ್ರೀವ ಒಬ್ಬ ಕಪಿರಾಜ ರಾಜ, ಅವನನ್ನ ಅವನು ಹೇಳ್ದಂಗೆ ನೀವು ಕೇಳ ಕೇಳಿ. ಮತ್ತೆ ಅವನ ಹತ್ರ ಆ ವಾನರ ಸೈನ್ಯ ಇದೆ. ಆ ವಾನರ ಸೈನ್ಯ ಹೇಗಿದೆ ಅಂತಂದ್ರೆ ತುಂಬಾ ಶಕ್ತಿಶಾಲಿ, ಅವ್ರು ಯಾವ ರೂಪ ಬೇಕಾದ್ರೂ ತಳಿಬೋದು, ಯಾವ ಸ್ವರೂಪಕ್ಕೆ ಬೇಕಾದ್ರೂ ಬರ್ಬೋದು, ಅವರು ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಆ ರಾವಣನ ಹುಡುಕಿ ರಾವಣನ ವಧೆ ಮಾಡಲು ಅನುಕೂಲ ಆಗುತ್ತೆ, ನೀನು ಸುಗ್ರೀವನ ಸ್ನೇಹ ಮಾಡು, ಆ ಈ ಕಿಷ್ಕಿಂಧೆಗೆ ಹೋಗು, ಇಂಥ ದಿಕ್ಕಿನಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರನಿಗೆ ಒಂದು ದಾರಿ ತೋರಿಸ್ತಾರೆ. ಹಾಗಾಗಿ ಶ್ರೀರಾಮಚಂದ್ರ ಸುಗ್ರೀವ ಹೇಳ್ದಂಗೆ ಸುಗ್ರೀವನ ಸ್ನೇಹ ಮಾಡೋದಕ್ಕೋಸ್ಕರ ವಾಲಿಯನ್ನ ವಧೆ ಮಾಡಿ ಸುಗ್ರೀವನ ಸ್ನೇಹವನ್ನ ಪಡೆದು ಸುಗ್ರೀವ ತನ್ನ ವಾನರ ಸೈನ್ಯವನ್ನೆಲ್ಲ ಎಲ್ಲ ದಿಕ್ಕುಗಳಲ್ಲೂ ಕಳಿಸಿ ಅಲ್ಲಿಂದ ಅವನು ರಾವಣನ ಕೊಂದು ಸೀತೆಯನ್ನು ವಾಪಸ್ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಇವತ್ತಿಗೆ ಇಷ್ಟು ವಿಷಯ. ಮುಂದಿನ ವಿಷಯ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.